ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾವು ಮದ್ವೆಗೆ ಅಂತ ಹೇಳಿ ಬೆಳಹಾರಕ್ಕೆ ಹೊಂಟೇವ್ರಿ. ಅಲ್ಲೇ ನಾನು ಬರಂಗಿಲ್ಲ ಅಂಥೇಳಿ ಫೋನ್ ಮಾಡ್ದಾಗ ಹೇಳಿರಿ. ಯಾಕಪ್ಪ ಅಂತಂದ್ರೆ ನಾನು ಬೆಂಗ್ಳೂರಿಗೆ ಹೋಗೀನಿ, ಬರಂಗಿಲ್ಲ ಅಂಥೇಳಿ ನಮ್ಮ ಅತ್ತೆಯವ್ರು ಹೇಳ್ಯಾರ. ಅಲ್ಲಿ ಹೋದ್ಮೇಲೆ ಸರ್ಪ್ರೈಸ್ ಕೊಡ್ಬೇಕಂತ ಹೇಳಿ ಮಾಡೀವಿ. ಅವ್ರ ರಿಯಾಕ್ಷನ್ ಹೆಂಗಿರ್ತೈತಿ ಅಂಥೇಳಿ ನಾವು ಅಲ್ಲಿ ಹೋದ್ಮೇಲೆ ನೋಡ್ಬೇಕ್ರಿ. ನಾವು ಅಲ್ಲಿ ಬೆಳಹಾರಕ್ಕೆ ಹೋಗ್ತೀವಲ್ಲ, ಅವ್ರ ರಿಯಾಕ್ಷನ್ ನಿಮಗೆ ಮುಂದೆ ತೋರಿಸ್ತೇನೆ ರೀ.
ಊರಿಗೆ ಹೋಗಾಕಂತ ಹೇಳಿ ಎರಡು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡೇವಿ. ಒಂದ್ರದೊಳಗೆ ತಿನಿಸು ಅವನ್ನ ಇಟ್ಕೊಂಡೇವ್ರಿ. ನಾವು ಬೈರಿಕೊಪ್ಪದಿಂದ ಹೊಸೂರು ಬಸ್ ಸ್ಟ್ಯಾಂಡ್ಗೆ ಆಟೋದಾಗ ಹೊಂಟಿದ್ವಿ. ಯಾಕಂದ್ರೆ ಲಗೇಜ್ ಮತ್ತು ಹುಡುಗರು ಅದಾವಂತ ಹೇಳಿ ನಾವು ಆಟೋ ತೊಗೊಂಡು ಹೊಂಟೇವ್ರಿ. ನಾನು, ನಮ್ಮ ಅತ್ತಿಯರು, ಶಮಂತ, ಡಿಂಪು ಮತ್ತು ನಮ್ಮ ಮಾವಾರು, ನಾವು ಐದು ಜನ ಸೇರಿ ಈಗ ನವಲ್ಗುಂದಕ್ಕೆ ಹೊಂಟೇವ್ರಿ. ಬಸ್ಸನ್ನು ಸ್ವಲ್ಪ ರಶ್ ಇತ್ತು, ಆದರೂ ಸೀಟ್ ಅದು ಸಿಕ್ಕಿತ್ತು. ನಾವು ನವಲ್ಗುಂದ ಬಂದು ರೀಚ್ ಆದ್ವಿ. ನವಲ್ಗುಂದಕ್ಕೆ ಬಂದಾದಮೇಲೆ ನಮ್ಮ ಇನ್ನೊಬ್ರು ಅತ್ತೆಯರು ಅವರು ನಮ್ಮ ಜೊತೆ ಸೇರ್ಕೊಂಡ್ರಿ.
ಅಂತೂ ನಾವೆಲ್ಲರೂ ಬೆಳಹಾರಕ್ಕೆ ಬಂದ್ವಿ. ಈಗ ಮನೆಗೆ ಹೋಗೋಣ. ಮನೆಗೆ ಹೋಗಿ ನೋಡೋಣ್ರಿ ಅವ್ರ ರಿಯಾಕ್ಷನ್ ಹೆಂಗಿರ್ತೈತೆ ಅಂತ ಹೇಳಿ. ಹಾಂ, ಆರಾಮತ್ತಿ ನೀವು?
ನಾವು ಮನೆಗೆ ಬರಾತಿದ್ವಿ ರೀ. ಆಗಲೇ ಬಳಿ ಇಡ್ಸಾಕತ್ತಿದ್ರು. ಈಗ ಭೇಟಿ ಆದ್ರಲ್ಲ ಅವರು ಸಣ್ಣ ಅತ್ತಿಯರು. ಈಗ ದೊಡ್ಡ ಅತ್ತಿಯರು ಬರ್ತಾರ. ಇವ್ರು ಸಣ್ಣ ಅತ್ತಿಯರ ರಿಯಾಕ್ಷನ್ ಏನೂ ಇರಲಿಲ್ಲ, ಅವ್ರಿಗೆ ಗೊತ್ತಿತ್ತ ಏನು. ಈಗ ಬಂದ್ರೆ ದೊಡ್ಡ ಅತ್ತಿಯರು, ಅವ್ರ ರಿಯಾಕ್ಷನ್ ಹೆಂಗೈತೆ ನೋಡ್ರಿ.
ಮತ್ ಬಂದಿಲ್ಲ ಅಂದಲ್ಲ ನನಗ.
ಸರ್ಪ್ರೈಸ್ ಆಗಿರ್ಲಿ ಅಂತ.
ಆರಾಮದಿವ, ಆರಾಮದಿರಿ? ಖುಷಿ ಆತ್ ಬಿಡಿ. ಬಂದಿದ್ದೆ ನಾ, ಬಂದೇ ಇಲ್ಲ ಅಂತ ಮುಂಜಾನೆ ಸುದಕ್ಕೆ ಬಂದಿಲ್ಲ ಅಲ್ಲ ನಮ್ಮ ಅಕ್ಕ. ಅಲ್ಲಿ ಒಳಗೆ ಅತ್ತೆ.
ಮದುಮಗಳನ್ನ ಕರ್ಕೊಂಡು ಹೋಗಾಕಂತೇಳಿ ಹುಡುಗನ ಕಡೆದವರು ಏನು ಮಾಡ್ತಾರೆ ರೀ, ಲಗ್ನದಕ್ಕಿ ಗಂಟ ಅಂಥೇಳಿ ಅಕ್ಕಿ, ಬೆಲ್ಲ, ಬ್ಯಾಳೆ ಅಂಥೇಳಿ ಇವನ್ನ ಲಗ್ನದಕ್ಕಿ ಗಂಟು ಕೊಟ್ಟು ಕಳಿಸ್ತಾರೆ ರೀ. ಆ ಲಗ್ನದಕ್ಕಿ ಗಂಟು ಮದುಮಗಳ ಮನೆಗೆ ಬಂತಪ್ಪ ಅಂತಂದ್ರೆ ನಾವು ಏನು ಮಾಡ್ಬೇಕು, ಸ್ವಾಮಿಯರನ್ನ ಕರೆಸಿ ಪೂಜೆ ಎಲ್ಲ ಮಾಡಿಸಿ ಐದು ಮಂದಿ ಮುತ್ತೈದೆಯರು ಸೇರಿ ಪೂಜೆ ಮಾಡ್ತಾರೆ ರೀ. ಪೂಜೆ ಮಾಡಿ ಆರತಿ ಎಲ್ಲ ಮಾಡಿ ಸ್ವಾಮಿಗಳಿಗೆ ಅವ್ರದ್ದು ಪಾದ ಅದು ತೊಳೆದು ನಮಸ್ಕಾರ ಮಾಡಿ ಅದನ್ನು ಗಂಟು ಉಚ್ಚಿ ಅದ್ರೊಳಗಿನ ಸ್ವಲ್ಪ ಅಕ್ಕಿ ತೊಗೊಂಡು ಅನ್ನ ಮಾಡಿ ಏನು ಬೀಗರು ತೊಗೊಂಬಂದಿರ್ತಾರಲ್ರಿ ಲಗ್ನದಕ್ಕಿ ಗಂಟು, ಅವ್ರಿಗೆ ನಾವು ಅದು ಅನ್ನ ಮಾಡಿ ಊಟ ಮಾಡಿಸ್ಬೇಕ್ರಿ. ಇದು ನಮ್ಮ ಕಡೆ ಸಂಪ್ರದಾಯ ರೀ.
ಬೀಗರ್ದು ಊಟ ಎಲ್ಲ ಮುಗೀತ್ರಿ. ನಾನು ಊಟ ಮಾಡ್ಕೊಂಡು ಆ ಹುಡುಗಿನ ಏನಪ್ಪ ಅಂತಂದ್ರೆ ಮದುಮಗಳನ್ನ ಬೇರೆದವ್ರ ಮನ್ಯಾಗ ಇಟ್ಟಿದ್ರಿ. ಯಾಕಪ್ಪ ಅಂತಂದ್ರೆ ಮದುವೆ ಬುಧವಾರ ಇತ್ತು, ಮಂಗಳವಾರ ಮದುಮಗಳು ಹೋಗೋದಿತ್ತು. ಯಾಕಂದ್ರೆ ನಮ್ಮ ಕಡೆ ತವ್ರ ಮನೆಯಿಂದ ಮಂಗಳವಾರ ಹೋಗಕ್ಕೆ ಬರಂಗಿಲ್ಲ ರೀ. ಹಾಗಾಗಿ ಆಕಿನ ಸೋಮವಾರ ದಿನನ ಬೇರೆದವ್ರ ಮನೆಯೊಳಗೆ ಇಟ್ಟಿದ್ರಿ. ಅಂದ್ರೆ ಅಲ್ಲೇ ಇದ್ಲಕ್ಕಿ ಒಂದು ರಾತ್ರಿ. ಮಂಗಳವಾರ ಅಲ್ಲಿಂದನ ರೆಡಿಯಾಗಿ ಹೋಗೋದಿತ್ತು. ಆಕಿನ ರೆಡಿ ಮಾಡಕ್ಕಂತ ಹೇಳಿ ನನ್ನ ಕಳ್ಸಿದ್ರು. ನನಗೇನು ಅಷ್ಟು ರೆಡಿ ಮಾಡೋದು ಗೊತ್ತಿರಲಿಲ್ಲ, ಆದರೂ ಸ್ವಲ್ಪ ಮಾಡ್ತೇನೆ ರೀ, ಒಂದು ರೇಂಜಿಗೆ ಮಾಡ್ತೇನೆ ಅಂತ. ಹಾಗಾಗಿ ಹೋದೆ. ಹೋಗಿ ಆಕಿ ನನ್ಗೆ ಏನಾಗ್ಬೇಕು, ನಾದಿನಿ ಆಗ್ಬೇಕು ರೀ, ನಾನು ಅವ್ರ ವೈನಿ ಆಗ್ಬೇಕು. ಹಾಗಾಗಿ ಸ್ವಲ್ಪ ನಾನು ಮೇಕಪ್ ಅದೆಲ್ಲ ಮಾಡಿದೆ. ನೋಡಿರಿ, ಮೇಕಪ್ ಅದು ಮಾಡಾಕತ್ತೀನಿ, ಹೆಂಗೆ ಬಂದೈತೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲರೂ ಚಂದ ಆಗೈತಿ ಚಂದ ಆಗೈತಿ ಅಂತ ಹೇಳಿ ಹೇಳಿದ್ರು. ಫೈನಲ್ ಲುಕ್ ನೀವು ನೋಡಿ ನನಗೆ ಕಮೆಂಟ್ ಮಾಡಿರಿ.
ಅಲ್ಲಿ ಹಿತ್ತಲಾಗ ನಗು ಸಂಜೆ ಹಿತ್ತಲಾಗ ಅಲ್ಲಿ ಹೋಗಿ ನಗು ಅಂದೆ.
ಯಾರು?
ಜಳ ಆಗಂತತ್ತು ಬೇಜಾರ್ ಸಮಯ.
ಜಳ ಅದು ಖುಷಿ ಇರ್ಬೇಕ್ಲಿ ನಿನ್ಗ ದೋಸ್ತ.
ನೀ ಹಿ ಹಿ ಮಾಡ್ಲಿ ಹಲ್ ತೋರಿಸ್ಲಿ ಹಂಗ ಸೌಮಿ. ಹಿ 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 ಮಾಡ. ಆಕಿಗೆ ಏನ್ ಬೇಜಾರ್ ಹೇಳ್ತಾನಿ? ಅವ್ರ ಮಾಮ ಫೋನ್ ಹಚ್ಚಿದಾರಂತ. ಹಿಂಗ.
ಹಿಂದಗಡೆ ಅಲ್ಲಿ ಕಿಸ್ದೇನೆ ಅಂತ. ಲೇ, ಚಂದ ಐತಿ ನೋಡ್ಲಿ ಸ್ವಾಮಿ.
ಲೇ, ಮತ್ತೆ ಬೆಳ್ಳನು ಹಲ್ಲು ಕೆಂಪಾಗಿ ಈಗ ತಡಿಯೋ.
ರೆಡಿ ಸ್ಟಡಿ ಸ್ಟಾರ್ಟ್ ಗೋ ನಗ ಸ್ವಾಮಿ.
ನೀ ಹಂಗ ನಗ ನಗ ಅಂದ್ರೆ ಎಲ್ಲಿಂದ ನಗ್ಬೇಕು?
ತಲೆಯಾಗ ಇಡ್ಬೇಕಾ?
ಏ.
ಮೊದಲೇ ನಾವು ಹೇರ್ ಸ್ಟೈಲ್ನ ರೆಡಿ ಮಾಡ್ಕೊಂಡಿವಿ ರೀ. ನನಗೂ ಹೇರ್ ಸ್ಟೈಲ್ ವೆರೈಟಿ ವೆರೈಟಿ ಬರೋಂಗಿಲ್ಲ. ಹಂಗೆ ಸುಮ್ಮನೆ ಅಂಥೇಳಿ ಮುಂದೆ ಒಂದು ಸೈಡ್ ಬೇತಲ್ ತೆಗೆದು ಅದನ್ನು ಸುತ್ತಿ ಹೇರ್ ಪಿನ್ ಅದು ಹಾಕಿ, ಆಮೇಲೆ ಚೌರಿ ಅದು ಹಾಕಿ ಜಡಿ ಹಾಕಿದೆ ರೀ. ಅವ್ರ ಫ್ರೆಂಡ್ಸ್ ಎಲ್ಲರೂ ಸೇರಿ ಸೀರೆಗೆ ಪಿನ್ ಮಾಡಾಕತ್ತಿದ್ರು. ಅವರೆಲ್ಲ ಸಾರಿ ಪಿನ್ ಮಾಡೋವರೆಗೂ ನಾನು ಇವನ್ನ ಜಡಿ ಅದು ಹಾಕಾಕತ್ತಿದ್ದೆ. ಜಡಿ ಎಲ್ಲ ಹಾಕೋದು ಮುಗೀತು. ಮತ್ತು ಸಾರಿನೂ ಉಡ್ಸಿದೆ ರೀ. ಸಾರಿ ಉಡಿಸಿ ಆಮೇಲೆ ಮೇಕಪ್ ಮಾಡಿದ್ರಾತಂತ ಹೇಳಿ ಮೇಕಪ್ಪು ಮಾಡಾಕತ್ತಿದ್ದೆ. ಅವ್ರ ಫ್ರೆಂಡ್ಸನ್ನು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಾತಿದ್ರು. ಅಂದ್ರೆ ಮೇಕಪ್ಪಿಗೆ ಏನೇನು ಬೇಕು ನೋಡು, ಅದನ್ನು ಕೊಡೋದು, ಪಿನ್ ಹಂಗೆ ಹಿಂಗೆ ಅಂಥೇಳಿ ಅವರು ಸಹಿತ ಏನು ಮಾಡಿದ್ರಪ್ಪ ಅಂತಂದ್ರೆ ಹೆಲ್ಪ್ ಮಾಡಿದ್ರು ರೀ. ಯಾಕಂದ್ರೆ ಆಲ್ರೆಡಿ ಟೈಮ್ 5:30 ಆಗಕ್ಕೆ ಬಂದಿತ್ತು ರೀ. ಯಾಕಂದ್ರೆ ಜಲ್ದಿನ ಹೋಗಬೇಕಿತ್ತು, ಮಳೆ ಒಂದು ಬರಾಕತ್ತಿತ್ತು, ಅದ್ರ ಸಂಬಂಧ ಸ್ವಲ್ಪ ಲೇಟ್ ಆತು ರೀ ಹೋಗೋದು. ಹಾಗಾಗಿ ಎಲ್ಲರೂ ಜಲ್ದಿ ಜಲ್ದಿ ರೆಡಿ ಮಾಡಿದ್ರಾತು ಅಂಥೇಳಿ ಮಾಡಾಕತ್ತಿದ್ವಿ. ಅವ್ರ ಫ್ರೆಂಡ್ಸೂ ಅಷ್ಟೇನು ಅವ್ರಿಗೂ ಬರೋಂಗಿಲ್ಲ ಅಂತ, ಬಟ್ ಆದರೂ ಹೆಲ್ಪ್ ಮಾಡಾಕತ್ತಿದ್ರು. ನೋಡಿರಿ, ಈ ರೀತಿಯಾಗಿ ರೆಡಿ ಆಗ್ಯಾಳ. ಹೆಂಗೆ ರೆಡಿ ಆಗ್ಯಾಳ ಅಂಥೇಳಿ ನೀವು ಕಮೆಂಟ್ ಮಾಡಿರಿ. ಇದು ನಾನು ರೆಡಿ ಮಾಡೇನಿ ನೋಡಿರಿ, ಚಂದ ಆಗ್ಯಾಳ ಅಂತ ನನಗೂ ಅನ್ಸಾಕತ್ತೈತಿ.
ನಮ್ಮ ನಾದ್ನಿ ಅಂದ್ರೆ ಸೌಮ್ಯನ ಕೊಟ್ಟಿರೋದು ಧಾರವಾಡ ಹತ್ರ ದೊಡ್ಡವಾಡ ರೀ. ಬಟ್ ಅವ್ರು ಮದ್ವೆ ಇಟ್ಕೊಂಡಿರೋದು ಬೆಳವಡಿ ಒಳಗೆ. ಹಾಗಾಗಿ ನಾವು ಅಲ್ಲಿ ಬಂದ್ವಿ ರೀ. ಒಂದು 8, 8:30 ಆಗಿತ್ತು ರೀ ನಾವು ಬೆಳವಡಿಗೆ ಬಂದಾಗ. ಆಮೇಲೆ ಅಲ್ಲಿಂದ ಏನಪ್ಪ ಅಂದ್ರೆ ಅವರು ನಮ್ಮನ್ನ ಅದ್ಧೂರಿ ಸ್ವಾಗತ ಮಾಡಿದ್ರು. ಮಾಡಿದಾದಮೇಲೆ ಮತ್ತು ನಾವು ಅಂದ್ರೆ ನಮ್ಮ ಅತ್ತೆ ಮಾವಾರು ನಮ್ಮ ಸೌಮ್ಯಾಗ ದೊಡ್ಡಮ್ಮ ದೊಡ್ಡಪ್ಪ ಆಗ್ಬೇಕು, ದಾರಿ ಎರೆದು ಕೊಡೋರು ಇವ್ರು ಅಂಥೇಳಿ ಅವ್ರನ್ನ ಏನು ಮಾಡಿದ್ರಪ್ಪ ಅಂತಂದ್ರೆ ಹುಡುಗಿ ತಂದೆ ತಾಯಿ ಅಂಥೇಳಿ ಹೊರಗೆ ಕುಂದ್ರಿಸಿ ಅವ್ರಿಗೆ ಆರತಿ ಅದು ಮಾಡಾಕತ್ತಿದ್ದರು ರೀ. ಬೀಗರನ್ನೆಲ್ಲ ಎದುರುಗೊಂಡ್ಮೇಲೆ ನಾಷ್ಟಾಕ್ಕೆ ರೆಡಿ ಮಾಡಿದ್ರು ರೀ. ನಾಷ್ಟ ಏನಂಥೇಳಿ ನೋಡಕ್ಕೆ ಹೋದ್ವಿ. ಚುಮ್ಮರಿ ಮತ್ತು ಅದು ಬೆಳ್ಳುಳ್ಳಿ ಚುಮ್ಮರಿ ಮತ್ತು ಬಿಸಿ ಬಿಸಿ ಮಿರ್ಚಿ ಮಾಡಿದ್ರು. ಅವನ್ನ ತಿನ್ಬೇಕಂದ್ರೆ 9 ಗಂಟೆ ಆಗಿತ್ತು ರೀ. ಆಮೇಲೆ ಎಂಗೇಜ್ಮೆಂಟ್ ಸ್ಟಾರ್ಟ್ ಮಾಡಿದ್ರು. ಮತ್ತು ಆಕಿನ ರೆಡಿ ಮಾಡಬೇಕಲ್ಲ, ಹಾಗಾಗಿ ನಾವು ರೆಡಿ ಮಾಡಕ್ಕಂಥೇಳಿ ಹೋದ್ವಿ. ಆಕಿನ್ನೂ ರೆಡಿ ಮಾಡಿ ಎಂಗೇಜ್ಮೆಂಟಿಗೆ ತಯಾರು ಮಾಡಿ ಕಳಿಸಿದ್ವಿ ರೀ. ನಾವು ರೆಡಿ ಆಗ್ಬೇಕಂದ್ರೆ ನಮ್ಮ ಮಕ್ಳು ಬಿಡಲೇ ಇಲ್ಲ, ಅಳಾಕುಂತ್ಬಿಟ್ವು. ಹಾಗಾಗಿ ನಾವು ಏನಪ್ಪ ಅಂತಂದ್ರೆ ನಮ್ಮ ಅತ್ತೆಯವರು ರೆಡಿ ಆಗಲಿಲ್ಲ. ಅವರು ಬೆಳಗ್ಗೆ ಹುಬ್ಳಿಯಿಂದ ಉಟ್ಕೊಂಡು ಹೋಗಿದ್ದ ಸೀರೆನ ಉಟ್ಕೊಂಡಾರ. ನನಗೂ ರೆಡಿ ಆಗಕ್ಕೆ ಟೈಮ್ ಸಿಗಲಿಲ್ಲ. ಹಾಗಾಗಿ ನಾನಂಕರು ಎಂಗೇಜ್ಮೆಂಟಿಂದ ಮ್ಯಾಲಿತ್ತು ಸ್ಟೇಜ್ ಮೇಲೆ, ನಾನಂಕರು ಹೋಗಲೇ ಇಲ್ಲರಿ. ವಿಡಿಯೋ ಅದು ಮಾಡ್ಕೊತ ಕುಂತಿದ್ದೆ. ಎಂಗೇಜ್ಮೆಂಟ್ ಎಲ್ಲ ಮುಗೀತು. ಎಂಗೇಜ್ಮೆಂಟ್ ಮುಗೀದು 12:30 1 ಗಂಟೆ ಆಗಾಕೆ ಬಂದಿತ್ತು ರೀ. ಎಂಗೇಜ್ಮೆಂಟನ್ನು ಮುಗೀತು. ಎಂಗೇಜ್ಮೆಂಟ್ ಮುಗಿದಾದ್ಮೇಲೆ ಮತ್ತು ಊಟದ ವ್ಯವಸ್ಥೆ ಮಾಡಿದ್ರು. ಅನ್ನ, ಸಾರು, ಬದ್ನಿಕಾಯಿ ಪಲ್ಯ, ಶಿರಾ ಮಾಡಿದ್ರು. ಸ್ವಲ್ಪ ಸ್ವಲ್ಪ ಊಟ ಮಾಡಿ ಹೋಗಿ ಮಲ್ಕೊಂಬಿಟ್ವಿ. ಭಾಳ ಸುಸ್ತಾಗಿತ್ತು. ಹಾಗಾಗಿ ಹೋಗಿ ಮಲ್ಕೊಂಡ್ವಿ. ನಿದ್ದೆ ಹತ್ತಿಬಿಡ್ತು. ನಿದ್ದೆ ಹತ್ತೈತಂದ್ರೂ ಅಷ್ಟು ಗದ್ದಲದಾಗ ಎಲ್ಲಿ ನಿದ್ದೆ ಬರ್ತೈತೆ ರೀ. ಆದರೂ ಜಗ ಮಾಡ್ಕೊಂಡು ಮಾಡ್ಕೊಂಡು ಮಲ್ಕೊಂಡ್ವಿ.
ಒಂದೊಂದು ಕಡೆ ಅರ್ಶಿನ ಹಚ್ಚೋದು ಪದ್ಧತಿ ಬೇರೆ ಬೇರೆ ಥರ
ಮತ್ತು ಬೆಳಗ್ಗೆ ಒಂದು
ಅವ್ರಿಗೆ ಹಚ್ಚಕಾಯಿ ಬಿಡ್ತೇನೆ
ಇರುತ್ತೆ ರೀ.
5:30 6 ಗಂಟೆ ಆಗಿತ್ತು ರೀ.
ನಾನೇ ಈಗ. ಹೆಂಗ ಹಚ್ಚಕ್?
ಏನಪ್ಪ ಅಂತಂದ್ರೆ ಒಬ್ಬೊಬ್ಬರು ಒಂದೇ ಸರಿ ಹಚ್ತಾರೆ.
ಆ ಹುಡುಗನ ಕಡೆದವ್ರು ಬಂದರು. ಬಂದು ಎಲ್ಲಾರನ್ನೂ ಎಬ್ಬಿಸಿ, ಜಲ್ದಿ ಜಲ್ದಿ ಸ್ನಾನ ಮಾಡ್ಕೊರಿ, ಹುಡುಗಿನೂ ರೆಡಿ ಮಾಡಿರಿ, ಅರ್ಶಿನ ಶಾಸ್ತ್ರ ಮಾಡ್ತೀವಿ ಅಂಥೇಳಿ ಬಂದು ಹೇಳೋದು ರೀ.
ನಮ್ಮ ಮದ್ವೆಯೊಳಗೆ ನಮ್ಗೆ ಎರಡು ಸಾರಿ ಹಚ್ಚಿದ್ರು ರೀ. ಆದ್ರೆ ಇವ್ರ ಮದ್ವೆಯೊಳಗೆ ಒಂದೇ ಸಾರಿ ಹಚ್ಚಿದ್ರು. ಹಾಗಾಗಿ ಬೆಳಗ್ಗೆನ ರಾತ್ರಿ ಎಂಗೇಜ್ಮೆಂಟ್ ಮುಗಿದು 12:30 1 ಗಂಟೆ ಆಗಿತ್ತು ರೀ.
ಆಮೇಲೆ ನಮ್ಗೆ ರೆಡಿ ಅದು ಆಗಾಕ ಬಿಟ್ರೆ ಎಲ್ಲರೂ ಅಷ್ಟರೊಳಗೆ ಸ್ನಾನ ಅದು ಮುಗಿಸ್ಕೊಂಬರ್ಬೇಕಲ್ರಿ.
ಅದಾದಮೇಲೆ ಮತ್ತು ಊಟ ಮಾಡಿ ಒಬ್ಬೊಬ್ರು ಮಾಡಬೇಕಲ್ಲ, ಆವಾಗ ಅಂತಂದ್ರೆ 7:30, 7:30 ಅಲ್ಲ, 8, 8:30 ಆಗಿರ್ಬೋದು ರೀ.
ಹಾಗಾಗಿ ಒಬ್ಬೊಬ್ರದ್ದು ಸ್ನಾನ ಅಂತ ಹೇಳಿ ಅನ್ನ, ಸಾರು ಮತ್ತು ಶೀರಾ ಮಾಡಿದ್ರು. ಒಬ್ಬೊಬ್ಬೊಬ್ಬೊಬ್ರು ಮುಗಿಸ್ಕೊಂಬಂದ್ರು. ಅವರು ಅರ್ಶಿನ ಶಾಸ್ತ್ರಕ್ಕೂ ರೆಡಿ ಮಾಡಿದ್ರು. ಒಂದೊಂದು ಕಡೆ ಪದ್ಧತಿ ಹೆಂಗಿರ್ತಾವಪ್ಪ ಅಂತಂದ್ರೆ ಎರಡೆರಡು ಸಲ ಅರ್ಶಿನ ಇರುತ್ತೆ, ಇಲ್ಲ ಒಂದೊಂದು ಕಡೆ ಒಬ್ಬೊಬ್ರದ್ದು ಇರುತ್ತೆ. ನಮ್ಮ ಮದ್ವೆ ಒಳಗೆ ಮಾತ್ರ ಎರಡು ಸರಿ ಮಾಡಿದ್ರು ರೀ ಅರ್ಶಿನ ಶಾಸ್ತ್ರ. ಒಂದು ರಾತ್ರಿ ಮತ್ತು ಇನ್ನೊಂದು ಬೆಳಗ್ಗೆ ಮಾಡಿದ್ರು. ಹಾಗಾಗಿ ಇವ್ರದ್ದು ಒಂದೇ ಇತ್ತು ರೀ. ಅದಕ್ಕೆ ಅರ್ಶಿನ ಶಾಸ್ತ್ರ ಎಲ್ಲ ಮಾಡಿದ್ವಿ. ಅರ್ಶಿನ ಶಾಸ್ತ್ರ ಮುಗೀತು. ಆಮೇಲೆ ಸುರ್ಗಿ ನೀರು ಬಿದ್ದು ರೀ, ಒಳಗಿನ ಅಕ್ಕಿ ಕಾಳನ್ನು ಬಿದ್ವು. ಒಳಗಿನ ಅಕ್ಕಿ ಕಾಳು ಬಿದ್ದಾದಮೇಲೆ ನಾಷ್ಟ ಅದು ಮಾಡಿ ಮದುಮಕ್ಕಳ್ರ ರೆಡಿ ಮಾಡಕ್ಕೆ ಕಳ್ಸಿದ್ರು. ಅವ್ರು ರೆಡಿ ಆಗಿ ಬರುವವರೆಗೂ ಆರ್ಕೆಸ್ಟ್ರಾದವ್ರನ್ನ ಕರೆಸಿದ್ರು. ಅವರು ಹಾಡನ್ನು ಹಾಡಾಕತ್ತಿದ್ದರು. ಹಾಡೋದು, ಡ್ಯಾನ್ಸ್ ಮಾಡೋದು ಮುಗೀತ್ರಿ. ನಮಗೆ ಮ್ಯಾಲೆ ಹೋಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾನು ವಿಡಿಯೋದೊಳಗೆ ಇಲ್ಲ. ಮತ್ತು ಮಕ್ಕಳು ಡ್ಯಾನ್ಸ್ ಮಾಡಕತ್ತಿದ್ರು. ಈ ಮದ್ವೆ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.